Welcome back to my channel. ಕಣ್ಣು ಮುಚ್ಚಿ ನಿಮ್ಮ ಮನಸ್ಸು ಈಗ ಯಾವ ಗಿಫ್ಟ್ ಬಾಕ್ಸ್ನತ್ತ ಆಕರ್ಷಿತವಾಗುತ್ತದೆ ಎಂದು ಗಮನಿಸಿ. ಒಂದು, ಎರಡು ಅಥವಾ ಮೂರು. ಈ ಮೂರು ಬಾಕ್ಸ್ಗಳಲ್ಲಿ ಒಂದು ಆಯ್ಕೆ ಮಾಡಿ. ನೀವು ಆಯ್ಕೆ ಮಾಡಿದ ಬಾಕ್ಸ್ ನಿಮ್ಮ ಜೀವನಕ್ಕೆ ವಿಶೇಷ ಸಂದೇಶವನ್ನು ನೀಡಲಿದೆ. ಬಾಕ್ಸ್ ಒಂದು ಆಯ್ಕೆ ಮಾಡಿದವರು, ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಕಾಣಿಸಿಕೊಳ್ಳುತ್ತಿದೆ. ಹಿಂದಿನ ಕಷ್ಟಗಳು ನಿಧಾನವಾಗಿ ದೂರವಾಗುತ್ತಿವೆ. ನಿಮ್ಮ ವಿಶ್ವಾಸ ಮತ್ತು ಶ್ರಮವೇ ಯಶಸ್ಸಿನ ಬಾಗಿಲು ತೆರೆಯುತ್ತದೆ. ಬಾಕ್ಸ್ ಎರಡು ಆಯ್ಕೆ, ನೀವು ಈಗ ಒಂದು ಪ್ರಮುಖ ತೀರ್ಮಾನದ ಹಂತದಲ್ಲಿದ್ದೀರಿ. ಹೃದಯದ ಧ್ವನಿಯನ್ನು ಕೇಳಿ, ಅದು ತಪ್ಪು ಹೇಳುವುದಿಲ್ಲ. ಹೊಸ ಮಾರ್ಗ ನಿಮ್ಮನ್ನು ಸಂತೋಷ ಮತ್ತು ಬೆಳವಣಿಗೆಯತ್ತ ಕರೆದೊಯ್ಯಲಿದೆ. ಬಾಕ್ಸ್ ತ್ರೀ ಆಯ್ಕೆ, ನಿಮ್ಮ ಒಳಗಿನ ಶಕ್ತಿ ಈಗ ಎಚ್ಚರವಾಗುತ್ತಿದೆ. ನೀವು ಮಾಡುತ್ತಿರುವ ಕೆಲಸಗಳು ಶೀಘ್ರದಲ್ಲೇ ಫಲ ನೀಡಲಿವೆ. ನಿಮ್ಮ ಪ್ರಯತ್ನವನ್ನು ಮುಂದುವರಿಸಿ, ಯಶಸ್ಸು ನಿಮ್ಮದೇ. ಯಾವ ಗಿಫ್ಟ್ ಬಾಕ್ಸ್ ನಿಮ್ಮ ಮನಸ್ಸಿಗೆ ಹತ್ತಿರವಾಯಿತು ಕಮೆಂಟ್ನಲ್ಲಿ ತಿಳಿಸಿ. ಮತ್ತಷ್ಟು ಇಂತಹ ವಿಡಿಯೋಗಳಿಗಾಗಿ ಚಾನೆಲ್ Subscribe ಮಾಡಿ. ಧನ್ಯವಾದಗಳು.